ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ನಿಮಗೆ ಒಂದು ತಂಪಾದ ರೆಸಿಪಿ ತೊಗೊಂಡು ಬಂದೇನೆ. ಅಂದರೆ ಈಗ ಬೇಸಿಗೆ ಶುರು ಆಗ್ಯದಲ್ಲ, ಬೇಕಾದಷ್ಟು ಬಿಸಿಲು ಹಾಗೆ ಭಾಳ ಆಗ್ಯದ. ಅದಕ್ಕೆ ತಂಪಾಗಿರುವಂಥ ರೆಸಿಪಿ ಏನಪ್ಪ ಅಂತಂದ್ರೆ ಬನಾನಾ ಸ್ಮೂದಿ. ಇದನ್ನು ಹೆಂಗೆ ಮಾಡೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿರಿ ಎಷ್ಟು ಚೆನ್ನಾಗಾಗ್ಯದ, ಎಷ್ಟು ನೋಡಿದ ಕೂಡಲೇ ಕುಡಿಬೇಕನ್ನಿಸ್ತದ. ಮಾರ್ಕೆಟ್ ಒಳಗೆಲ್ಲ ನಾವು ಹೋದಾಗ ನಮಗೆ ಕೊಡ್ತಾರಲ್ಲ ಬನಾನಾ ಶೇಕ್, ಅದು ಕಾಸ್ಟ್ಲಿ ಇರ್ತದೆ. ಆದ್ರೆ ಮನೆ ಒಳಗೆ ಅದನ್ನೇ ನಾವು ಮಾಡಿಕೊಂಡು ತೊಗೋಬೋದು, ಬೇಕಾದಷ್ಟು ಕುಡಿಬೋದು. ಅದನ್ನು ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ಬರ್ರಿ. ಈಗ ಒಂದು ಜಾರ್ ತೊಗೊಂಡೆ, ಮೀಡಿಯಮ್ ಜಾರ್ ತೊಗೊಂಡೆ, ಅದರೊಳಗೆ ಯಾಲಕ್ಕಿ ಬಾಳೆಹಣ್ಣು ತೊಗೊಂಡೇನೆ. ಈಗ ಏನಾಗ್ತದೆ, ಕೆಲವೊಮ್ಮೆ ದೊಡ್ಡ ಬಾಳೆಹಣ್ಣು ಒಳಗೆ ನಾವು ಸ್ಮೂದಿ ಅಥವಾ ಹಿಂಗೆ ಶೇಕ್ ಮಾಡ್ಬೋದು. ಆದ್ರೆ ಸಣ್ಣ ಬಾಳೆಹಣ್ಣು ಒಳಗೂ ಕೂಡ ಎಷ್ಟು ಚೆನ್ನಾಗಿ ಆಗ್ತದೆ ಅನ್ನೋದು ಇವತ್ತು ನಾನು ನಿಮ್ಗೆ ತೋರಿಸ್ಲಿಕತ್ತೇನೆ. ಇದು ಸಿಹಿ ಭಾಳ ಇರ್ತದೆ ಯಾಲಕ್ಕಿ ಬಾಳೆಹಣ್ಣು. ಆಮೇಲೆ ಇದೇನಂದ್ರೆ ಯಾಲಕ್ಕಿ ಬಾಳೆಹಣ್ಣು ನೆಗಡಿ ಅಥವಾ ತಂಪು ಇಂಥದ್ದೇನೂ ಆಗಂಗಿಲ್ಲ. ಅದೇ ನೀವು ದೊಡ್ಡ ಬಾಳೆಹಣ್ಣು ತಿಂದರೆ ಕೆಲವೊಬ್ರಿಗೆ ತಡೆಯಂಗಿಲ್ಲ, ಆದ್ರೆ ಇವು ಬೆಸ್ಟ್ ಬಾಳೆಹಣ್ಣು. ಸೊ ಅದಕ್ಕೆ ಇದೇ ಬಾಳೆಹಣ್ಣು ತೊಗೊಂಡು ನಾನಿವತ್ತು ನಿಮಗೆ ಸ್ಮೂದಿ ಮಾಡೋದು ತೋರಿಸ್ಕೊಡ್ಲಿಕತ್ತೇನೆ. ಈಗ ಐದರಿಂದ ಆರು ಬಾಳೆಹಣ್ಣು ತೊಗೊಂಡಿದ್ದೇನೆ. ಇವನ್ನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಜಾರ್ ಒಳಗೆ ಹಾಕೋಣಂತ. ಆಮೇಲೆ ಇದಕ್ಕೆ ಬೆಲ್ಲ ಸ್ವಲ್ಪ ಹಾಕಬೇಕು, ಭಾಳ ಬೇಕಾಗಂಗಿಲ್ಲ. ಇದೇ ಸಿಹಿ ಭಾಳ ಇರ್ತದೆ. ಈಗ ಅಕಸ್ಮಾತ್ ಯಾರಿಗಾರ ನೀವು ಶುಗರ್ ಇದ್ದವ್ರಿಗೆ ನೀವು ಈ ರೀತಿ ಮಾಡಿ ಕೊಡಬೇಕಂದ್ರೆ ನೀವು ಬೆಲ್ಲ ಪೂರ ಬಿಟ್ಬಿಡ್ಬೋದು, ಹಾಕಲೇಬೇಕು ಅಂತೇನಿಲ್ಲ. ಈಗ ನೋಡಿರಿ, ನಾ ಒಂದು ಎರಡು ಸ್ಪೂನಷ್ಟು ಬೆಲ್ಲ ಹಾಕಿದ್ದೇನೆ ಅಷ್ಟೇ. ಆಮೇಲೆ ಒಂದು ಚಿಟಿಕೆ ಉಪ್ಪು ಹಾಕೇನಿ. ಉಪ್ಪು ಯಾಕಂದ್ರೆ ಟೇಸ್ಟ್ ನಮಗೆ ಎನ್ಹಾನ್ಸ್ ಮಾಡ್ತದೆ, ಅದು ಟೇಸ್ಟ್ ಚಲೋ ಅನ್ನಿಸ್ತದೆ. ಎಸೆನ್ಸ್ ಹಾಕಿದೆ, ಒಂದು ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕಿದೆ, ಒಂದೆರಡು ಡ್ರಾಪ್ ಅಷ್ಟು. ಆಮೇಲೆ ಹಾಲು ಹಾಕಿದೆ, ಒಂದು ಗ್ಲಾಸಷ್ಟು ಹಾಲು ಹಾಕೀನಿ ಫಸ್ಟ್. ಆಮೇಲೆ ಮತ್ತು ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲು ಹಾಕಬೇಕು. ಈಗ ನೋಡಿರಿ, ಮತ್ತು ನಾ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ಕರೆಕ್ಟ್ ಬಂದದ. ಈಗ ನೋಡಿರಿ ಎಷ್ಟು ಸೂಪರಾಗಿ ಇದನ್ನು ರೆಡಿ ಮಾಡ್ತೀವಂತ. Thank you so much. ನನ್ನ ವೀಡಿಯೋನ ನೋಡ್ಲಿಕತ್ತೀರಿ, ಲೈಕ್ ಮಾಡ್ಲಿಕತ್ತೀರಿ, ಪ್ಲೀಸ್ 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 ನಾನು ಕಮೆಂಟ್ ಬರೀರಿ. ನಿಮಗೇನಾದರೂ ಹೊಸ ರೆಸಿಪಿ ಬೇಕಂದ್ರೆ ಕಮೆಂಟ್ನಲ್ಲಿ ಹೇಳ್ರಿ, ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನೋಡಿರಿ, ಒಂದು ಗ್ಲಾಸ್ ತೊಗೊಂಡು ಅದ್ರೊಳಗೆ ಹರ್ಷಿ ಸಿರಪ್ ಇತ್ತಲ್ಲ, ಅದನ್ನು ಸೈಡೆಲ್ಲ ಹಾಕಿದ್ದೆ. ಈಗ ನಾ ಏನಂದೆ, ಹೊರಗೆ ಕುಡ್ದಂಗೆ ಅನ್ನಿಸ್ಬೇಕು ನಮಗೆ ಅಂತ. ಆ ರೀತಿ ಆಗ್ಬೇಕಂದ್ರೆ ನಾವು ಹಾಗೆ ಒಂದು ಸ್ವಲ್ಪ ಡೆಕೋರೇಟ್ ಮಾಡಿರಬೇಕು ಗ್ಲಾಸನ್ನು. ಅಂದಾಗ ಏನು ಅನ್ನಿಸ್ತದ, ಕುಡಿಲಿಕ್ಕೂ ನಮಗೆ ಚಲೋ ಅನ್ನಿಸ್ತದೆ. ಸೊ ಅದಕ್ಕೆ ಫಸ್ಟ್ ಹರಿ ಹರ್ಷಿ ಸಿರಪ್ ಹಾಕೋದು. ಹಾಕಿದ್ಮೇಲೆ ಅದರೊಳಗೆ ಚಿಯಾ ಸೀಡ್ ನೆನೆ ಹಾಕಿರ್ತೀನಿ. ನಾನು ದಿವಸ ಚಿಯಾ ಸೀಡ್ ಯಾವ್ದಾರ ಒಂದು ಮುಖಾಂತರ ತೊಗೊಳ್ಳೋದೆ, ಅದು ತಂಪು. ಹಾಗಾಗಿ ಅದನ್ನು ಹಾಕಿ ಅದ್ರ ಮೇಲೆ ಈ ಸ್ಮೂತಿ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಪಂಪ್ಕಿನ್ ಸೀಡ್, ಕುಂಬಳ ಬೀಜ, ಅದು ಸಿಗ್ತದೆ ಮಾರ್ಕೆಟ್ ಒಳಗೆ ಬೇಕಾದಂಗೆ, ಡ್ರೈ ಫ್ರೂಟ್ಸ್ ಅಂಗಡಿ ಒಳಗೆ ಅದನ್ನು ತೊಗೊಂಬಂದು ಇಟ್ಕೊಂಡೀನಿ, ಅದನ್ನು ಹಾಕಿದ್ದೀನಿ ಒಂದು ಸ್ವಲ್ಪ. ಈಗ ಬಾಳೆಹಣ್ಣು ನೋಡಿರಿ, ಈ ರೀತಿ ಶೇಪ್ ಒಳಗೆ ಕಟ್ ಮಾಡಿ ಹಾಕಿದ್ರೆ ಸೂಪರಾಗಿ ಕಾಣ್ತದೆ. ನೀವು ಹೊರಗೆ ಹೋಗ್ಬೇಕಂತಿಲ್ಲ, ಮನೆ ಒಳಗೆ ಕೂಡ ನೀವು ಸೂಪರಾಗಿ ಈ ರೀತಿ ಬನಾನಾ ಸ್ಮೂತಿ ಮಾಡ್ಕೋಬೋದು. ಇದೇ ರೀತಿ ನೀವು ಯಾವ ಹಣ್ಣು ಕೂಡ ಬೇಕಾದರೂ ಮಾಡ್ಕೋಬೋದು. ಈಗ ಒಂದು ಈ ರೀ ಸ್ಟ್ರಾ ಇಟ್ಟು ಬೇಕಾದಂಗೆ ತೊಗೋಬೋದು. ನೋಡ್ರಿ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಐದು ನಿಮಿಷ ಕೂಡ ಇದು ಹಿಡಿದಿಲ್ಲ ಮಾಡಲಿಕ್ಕೆ. ಸೊ ಸೂಪರಾಗಿ ಮಾಡ್ಬೋದು. ನೀವು ಒಂದ್ಸಲ ಮಾಡಿ ಫ್ರಿಜ್ ಒಳಗೆ ಇಟ್ಕೊಂಡ್ರೆ ಬಿಸಿಲಿಂದ ಬಂದಾಗ ಇದನ್ನು ಕೊಟ್ಟರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಕುಡಿಯೋಕ್ಕಂತೂ ಸೂಪರಾಗಿರುತ್ತೆ, ದೇಹಕ್ಕೂ ಕೂಡ ಆರೋಗ್ಯವಾದ ರೆಸಿಪಿ ಅಥವಾ ಸ್ಮೂದಿ ಸಿಕ್ತು ನೋಡಿರಿ. ಹೆಂಗಾಗ್ಯದ ಅಂತ ಹೇಳ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಬರೀರಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ನಲ್ಲಿ ಬರೀರಿ ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಂತ, ಅಥವಾ ನಾ ಮಾಡಿದ ರೆಸಿಪಿ ಯಾವುದಾದ್ರೂ ನೀವು ಟ್ರೈ ಮಾಡಿದ್ದೀರಾ ಅದನ್ನಾದರೂ ಕಮೆಂಟ್ನಲ್ಲಿ ಬರೀರಿ. ನೋಡಿರಿ ಎಷ್ಟು ಚಂದ ಕಾಣ್ಲಿಕ್ಕತ್ತದಂತ. ನಿಮಗೂ ಇದೇ ರೀತಿ ಬೇಕಂತಂದ್ರೆ ನೀವು ಮನೆಯೊಳಗೆ ಮಾಡಿಕೊಂಡು ತೊಗೋಬೋದು. ಮತ್ತು ನಾನು ನಿಮ್ಗೆ ಹೊಸ ವೀಡಿಯೋಂದಿಗೆ, ಇನ್ನೋವೇಟಿವ್ ಆಗಿರುವಂಥ ವೀಡಿಯೋಂದಿಗೆ ಸಿಗ್ತೀನಿ. ರಾಮ್ ರಾಮ್.